ನಮಸ್ಕಾರ ವೀಕ್ಷಕರೇ, ವಿಧಾನಸಭೆ ಚುನಾವಣೆ ಮುಗಿದು ಒಂದು ಒಂದೂವರೆ ವರ್ಷ ಆಗ್ತಾ ಬಂತು. Yalahanka ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ಅಬ್ಬರವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ Munegowda ರು ಸಡನ್ನಾಗಿ Yalahanka ಕ್ಷೇತ್ರದಲ್ಲಿ ಮಾಯವಾಗಿ ಹೋಗಿದ್ದರು. ಎಲ್ಲಿ ಹೋದರು Munegowda ರು, Munegowda ರು ಎಲ್ಲಿ ಹೋದರು, ಅವರನ್ನು ದುರ್ಬೀನ್ ಹಾಕೊಂಡು ಹುಡುಕಬೇಕಾಗಿದೆ ಅಂತ ಅನ್ನೋ ಕೆಲವೊಂದಿಷ್ಟು ಮಾತುಗಳು ಕೇಳಿಬಂದಿತ್ತು. ಸದ್ಯ Munegowda ರು ಸಿಕ್ಕಿದ್ದಾರೆ. ಚುನಾವಣೆ ಮುಗಿದ ನಂತರ ಎಲ್ಲೂ ಕೂಡ ಸಂಘಟನೆ ಮಾಡಲಿಕ್ಕೆ ಹೋಗಿರಲಿಲ್ಲ, ಕ್ಷೇತ್ರದಲ್ಲೂ ಕೂಡ ಎಲ್ಲಿ ಕಾಣಿಸ್ಕೊಳ್ಳಿಲ್ಲ. ಸೊ ಅವರನ್ನು ಮಾತಾಡಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡೋಣ. ಸರ್ ಹೇಳಿ, ಚುನಾವಣೆ ಮುಗಿದು ಒಂದೂವರೆ ವರ್ಷ ಆಯಿತು, ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ, ಏನು ಸಮಾಚಾರ? ನಾವು ಕೂಡ ಹೆಚ್ಚಿನ ಪ್ರಚಾರ ಕೊಟ್ಟಿದ್ವಿ ತಮಗೆ.
ನಮಸ್ಕಾರ. ನೀವು ಆ ಎಲೆಕ್ಷನ್ ಟೈಮಲ್ಲಿ ನನಗೆ ಮಾಡಿರೋಂಥ ಪ್ರಚಾರ ನನ್ನ ಲೈಫಲ್ಲೂ ಮರೆಯೋಕ್ಕಾಗಲ್ಲ ಸರ್. ಈಗ ಜನ ನೂರು ಹೇಳ್ತಾರೆ, ಅದನ್ನು ಕೇಳಿಸ್ಕೊಂಡು ತಲೆ ಕೆಡ್ಸ್ಕೊಳೋಂಥ ವ್ಯಕ್ತಿ ನಾನಲ್ಲ. ನಮ್ದು ಏನಿದೆಯೋ, ನಮ್ಮತನ ಏನಿದೆಯೋ ಅದನ್ನು ನಾನು ಯಾವತ್ತು, ಇವತ್ತಲ್ಲ ಅವತ್ತಿಂದನೂ ಅಷ್ಟೇ, ಮುಂದಕ್ಕೂ ಅಷ್ಟೇ. ಈಗ ಮೀನು ಹಿಡಿಯೋನು ಸಮುದ್ರಕ್ಕೆ ಡೈಲಿ ಹೋಗ್ತಾ ಇರ್ತಾನೆ. ಅವನು ಒಂದು ದಿವಸ ಹೋಗ್ಲಿಲ್ಲ ಅಂದರೆ ಏನರ್ಥ? ಮೀನು ಹಿಡಿಯೋದು ಬಿಟ್ಬಿಡ್ತಾನಂತಾನ ಅರ್ಥ? ಇಲ್ಲ, ಕೂತ್ಕೊಂಡು ಬಲೆ ಎಣಿತಾ ಇರ್ತಾನೆ. ಏನು ಹೇಳಿ? ಬಲೆ ಎಣಿತಾ ಇರ್ತಾನೆ. ಯಾವ ಕೆಲವು ನಾಯಿಗಳು, ಬೀದಿ ನಾಯಿಗಳು ಮಾತಾಡಿದ್ರೆ ದೇವಲೋಕಕ್ಕೇನಿದೆ, ಆನೆಗೇನು ಸಮಾನ? ಬಿಡಿ ಸರ್, ಅವ್ರೇನೋ ಮಾತಾಡ್ಕೊಳ್ತಾರೆ, ಮಾತಾಡ್ಕೊಂಡ್ಲಿ, ಚಪಲ ಅವ್ರಿಗೆ ಏನು ಮಾಡೋಕ್ಕಾಗುತ್ತೆ? ಕೆಲವೊಬ್ರು ಇದ್ದಾರೆ, ಅವ್ರಿಗೆ Munegowda ರನ್ನ Yalahanka ಕ್ಕೆ ಇಡಬಾರ್ದು, ನಮ್ಮ ಪಕ್ಷದಲ್ಲೂ ಇದ್ದರು ಅವರಂತೂ ಆಪೋಸಿಟಲ್ಲಂತೂ ಫುಲ್ಲು ಯಾವುದೇ ಕಾರಣಕ್ಕೂ Munegowda ರು ಬರಬಾರ್ದು ಅಂತ ಹೇಳ್ಬಿಟ್ಟು ಕಾಣದ ಕೈಗಳು ಎಲ್ಲೆಲ್ಲಿ ಏನೇನು ಬೇಕೋ ಮಾಡಿ ನನ್ನ Yalahanka ದಿಂದ ಅವಾಯ್ಡ್ ಮಾಡೋದಕ್ಕೆ ತುಂಬ ಇದು ಮಾಡಿದರು. ಪರವಾಗಿಲ್ಲ, ಮಾಡಲಿ. ನೋಡಿ ಸರ್, ಈಗ ನಾವು ಕೆಲಸ ಮಾಡ್ತೀವಂದರೆ ಎಲ್ಲಾದರೆ ಏನು ಸರ್, ಎಲ್ಲ ಒಂದು ಕಡೆ ಕೆಲಸ ಮಾಡ್ತೀವಿ. ಹಂಗಂತೇಳ್ಬಿಟ್ಟು ನಾವು ನನ್ನ ನಂಬಿರೋ ಅಂಥ ಜನಕ್ಕೆ ಗೊತ್ತು ನಾನೇನು ಅಂತೇಳ್ಬಿಟ್ಟು. ಇವ್ಯಾವ ಒಂದು ಹತ್ತು ಜನ ಇದ್ದಾರೆ ಇಲ್ಲಿ, ಸುಮ್ಮನೆ ಅದು ಇದು ಮಾತಾಡ್ತಾರೆ, ಮಾತಾಡಲಿ, ಅವ್ರ ಬಾಯಲ್ಲಿ ತೇವಲು ಮಾತಾಡಲಿ, ಏನಾಗುತ್ತೆ ಅದರಿಂದ ಅಲ್ವಾ ಸರ್? ಈಗ ನಾವು ಬದುಕಿರೋದು ಮನುಷ್ಯ ಅನ್ನ ತಿನ್ನೋದಕ್ಕಂತ ಬದುಕಬಾರ್ದು, ಅನ್ನ ಹುಡುಕೋದಕ್ಕಂತ ಬದುಕಬೇಕು. ಹಣಕ್ಕಾಗಿ ಬದುಕಬಾರ್ದು ಯಾವತ್ತು. ನಾನು ಹಣ ಸಂಪಾದನೆ ಮಾಡಿ ಬದುಕಬೇಕು ಅಲ್ವಾ ಸರ್? ಒಳ್ಳೆತನ ಇತ್ತು ಅಂದರೆ ಎಲ್ಲಿ ಬೇಕಾದರೂ ಬದುಕ್ಬೋದು, ಎಲ್ಲಿ ಬೇಕಾದರೂ ರಾಜಕೀಯ ಮಾಡ್ಬೋದು. ಇಲ್ಲಿ ಒಳಗಡೆ ಇರೋ ಮನಸ್ಸು ಒಳ್ಳೇದಿಲ್ಲ ಅಂತ ಹೇಳಿದ್ಮೇಲೆ ಬಣ್ಣದ ಬಣ್ಣದ ಮಾತುಗಳು ಜನಕ್ಕೆ ಹೇಳಿದರೆ ಏನು ಪ್ರಯೋಜನ? ಇಲ್ಲೇ ಮನಸ್ಸು ಚೆನ್ನಾಗಿಲ್ಲ ಅಂದಮೇಲೆ ಆಚೆ ನಾವು ಜನಕ್ಕೆ ನೂರೆಂಟು ಬಣ್ಣದ ಮಾತುಗಳು ಮಾತಾಡಿ ಏನು ಪ್ರಯೋಜನ?
ಇಲ್ಲೇನಿರುತ್ತೋ ಆಚೆ ಅದೇ ಥರ ಇರಬೇಕು. ನಾನೇ ಡಿಫ್ರೆಂಟು, ಬೇರೆಯವರೇ ಡಿಫ್ರೆಂಟು. ನಾನು ಹೆಂಗಿರ್ತೀನೋ ಹಂಗೆ ಬದುಕ್ತೀನಿ. ನಾನು ಏನು ಏನು ಅಂದ್ಕೊಂಡಿದ್ದೀನೋ ಅದನ್ನೇ ಮಾಡ್ತೀನಿ.